ಜಗತ್ತು ಯಾವಾಗಲೂ ವಿಜೇತರನ್ನ ಅಥವಾ ಗುಂಪಿನ ಜೊತೆ ಸಾಗುವವರನ್ನ ಮಾತ್ರ ಗುರುತಿಸುತ್ತದೆ. ಆದರೆ ಅಂಟಾರ್ಟಿಕಾದ ಈ ಹಿಮಭೂಮಿಯಲ್ಲಿ ಒಂದು ಪೆಂಗ್ವಿನ್ ಇತಿಹಾಸ ನಿರ್ಮಿಸಿತು. ಅದು ತನ್ನ ಗುರಿಯನ್ನು ಮುಟ್ಟಿದ್ದಕ್ಕಾಗಿ ಅಲ್ಲ, ಬದಲಾಗಿ ತನ್ನ ಗುಂಪಿನ ವಿರುದ್ಧವಾಗಿ ಸಾವಿನ ಹಾದಿ ಎಂದು ತಿಳಿದಿದ್ದರೂ ಒಂಟಿಯಾಗಿ ಹೆಜ್ಜೆ ಹಾಕಿದ್ದಕ್ಕಾಗಿ. ಈ ಘಟನೆ ನಡೆದಿದ್ದು ಎರಡು ಸಾವಿರದ ಏಳರಲ್ಲಿ. Werner Herzog ಎಂಬ ಖ್ಯಾತಿಯ ನಿರ್ದೇಶಕರು Encounters at the End of the World ಎಂಬ ಡಾಕ್ಯುಮೆಂಟರಿ ಚಿತ್ರಿಸುವಾಗ ಈ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸಾಮಾನ್ಯವಾಗಿ ಪೆಂಗ್ವಿನ್ಗಳು ಆಹಾರಕ್ಕಾಗಿ ಸಮುದ್ರದ ಕಡೆಗೆ ಗುಂಪು ಗುಂಪಾಗಿ ಹೋಗುತ್ತವೆ. ಆದರೆ ಈ ಒಂದು ಪೆಂಗ್ವಿನ್ ಮಾತ್ರ ಇದ್ದಕ್ಕಿದ್ದಂತೆ ನಿಂತು ಬಿಡುತ್ತದೆ. ಎಲ್ಲರೂ ಸಮುದ್ರದ ಕಡೆಗೆ ಹೋದರೆ ಇದು ಮಾತ್ರ ಮೈಲುಗಟ್ಟಲೆ ದೂರವಿರುವ ಯಾವುದೇ ಬದುಕಿನ ಕುರುಹು ಇಲ್ಲದ ಬೃಹತ್ ಪರ್ವತಗಳ ಕಡೆಗೆ ಮುಖವನ್ನು ಮಾಡುತ್ತದೆ. ನಿರ್ದೇಶಕರು ಅಲ್ಲಿನ ಪ್ರಾಣಿ ವಿಜ್ಞಾನಿ ಗ್ಯಾರಿ ಮಿಲ್ಲರ್ ಅವರನ್ನು ಈ ಕುರಿತು ಕೇಳ್ತಾರೆ, ನಾವು ಈ ಪೆಂಗ್ವಿನನ್ನು ತಡೆದು ಅದನ್ನು ಮತ್ತೆ ಸಮುದ್ರದ ಕಡೆಗೆ ಕಳುಹಿಸಬಹುದೇ ಎಂದು. ಅದಕ್ಕೆ ವಿಜ್ಞಾನಿ ಹೇಳುವ ಮಾತು ನಿಜಕ್ಕೂ ಬೇಸರವನ್ನು ತರಿಸುತ್ತದೆ. ನಾವು ಅದನ್ನು ಹಿಡಿದು ಮತ್ತೆ ಗುಂಪಿಗೆ ಬಿಟ್ಟರೂ ಸಹ ಅದು ಮತ್ತೆ ತಿರುಗಿ ಅದೇ ಪರ್ವತಗಳ ಕಡೆಗೆ ನಡೆಯಲು ಪ್ರಾರಂಭಿಸುತ್ತದೆ. ಅದರ ಮೆದುಳಿನಲ್ಲಿ ಏನೋ ಒಂದು ಗೊಂದಲ ಉಂಟಾಗಿದೆ. ಅದು ಹೋಗುತ್ತಿರುವ ದಿಕ್ಕಿನಲ್ಲಿ ಸಾವು ಕಾದಿದೆ ಎಂಬುದು ಅದಕ್ಕೆ ತಿಳಿದಿಲ್ಲ. ಪೆಂಗ್ವಿನ್ ಸತತವಾಗಿ ನಡೆಯುತ್ತಲೇ ಇರುತ್ತದೆ. ಅಲ್ಲಿ ಹಸಿವಾದರೆ ಮೀನುಗಳಿಲ್ಲ, ಕುಡಿಯಲು ನೀರಿಲ್ಲ, ಕೇವಲ ಮಂಜುಗಡ್ಡೆ ಮತ್ತು ಕೊರೆಯುವ ಚಳಿ. ಅಲ್ಲಿಗೆ ಹೋದ ಯಾವುದೇ ಪೆಂಗ್ವಿನ್ ಮತ್ತೆ ವಾಪಸ್ಸು ಬಂದ ಉದಾಹರಣೆ ಉದಾಹರಣೆಯೇ ಇಲ್ಲ. ಈ ಚಿತ್ರ ಇಂಟರ್ನೆಟ್ನಲ್ಲಿ ವೈರಲ್ ಆಗಲು ಕಾರಣ ಅದರ ಹಿಂದಿನ ಎರಡು ಅರ್ಥಗಳು. ಕೆಲವರು ಇದು ಹುಚ್ಚತನ ಎಂದರೆ, ಇನ್ನು ಕೆಲವರು ಇದನ್ನು ತನ್ನದೇ ಆದ ಹಾದಿ ಸೃಷ್ಟಿಸುವ ಧೈರ್ಯ ಎಂದು ಕೂಡ ಕರೆಯುತ್ತಾರೆ. ಗುಂಪಿನ ಹಿಂದೆ ಹೋಗಿ ಸಾಯುವುದಕ್ಕಿಂತ ತನ್ನದೇ ಹಾದಿಯಲ್ಲಿ ಸಾಯುವುದು ಮೇಲು ಎಂಬಂತೆ ಆ ಪೆಂಗ್ವಿನ್ ನಡೆದಿತ್ತು. ಜೀವನದಲ್ಲೂ ಕೂಡ ಅಷ್ಟೇ, ಕೆಲವೊಮ್ಮೆ ನಾವು ಮಾಡುವ ಕೆಲಸಗಳು ಜಗತ್ತಿಗೆ ಹುಚ್ಚುತನದಂತೆ ಕಾಣ್ಬೋದು. ಆದರೆ ನಿಮ್ಮ ಮನಸ್ಸಿನ ಮಾತು ಕೇಳಿ ನಡೆಯುವ ಹಾದಿ ಇದೆಯಲ್ಲ, ಅದು ಎಲ್ರಿಗೂ ಕೂಡ ಅರ್ಥವಾಗೋದಿಲ್ಲ. ಆ ಪೆಂಗ್ವಿನ್ಗೆ ಏನಾಯಿತು ಎಂಬುದು ಯಾರಿಗೂ ಕೂಡ ತಿಳಿಯಲಿಲ್ಲ. ಆದರೆ ಅದು ಬಿಟ್ಟು ಹೋದ ಹೆಜ್ಜೆಗಳು ಇಂದಿಗೂ ಕೂಡ ನಮಗೆ ಏನನ್ನೋ ಕಲಿಸುತ್ತವೆ.